ಇಂದಿನ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಇದೆ. ಹಾಗೆಯೇ ಇವತ್ತು ಈರುಳ್ಳಿ ಅರೈವಲ್ಸ್ ಕೂಡ ತೀರಾ ಕಡಿಮೆ ಬಂದಿದೆ. ಇದರಿಂದಾಗಿ ರೇಟ್ ಏನಾದರೂ ಜಾಸ್ತಿ ಆಗಿರಬಹುದಾ ಅಂತ ಚೆಕ್ ಮಾಡಬೇಕು. ಹಾಗೆಯೇ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಆಗಿದೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡಬಹುದು ನೀವು. ಇವತ್ತಿನ ದಿನ ಬೆಳ್ಳುಳ್ಳಿ ವಿಡಿಯೋಗಳನ್ನು ಕೂಡ ಹಾಕಿದ್ದೀವಿ, ಚೆಕ್ ಮಾಡಬಹುದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 3/12/2025 ಬುಧವಾರ. ಇವತ್ತಿನ ದಿನದ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 35 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡಬಹುದು, ಇವತ್ತಿನ ದಿನ ಫ್ರೆಶ್ ಆಗಿರುವಂಥ ಬೆಳ್ಳುಳ್ಳಿ ಚಿಕ್ಕ ಸೈಜಲ್ಲಿ ಇರುವಂಥದ್ದಕ್ಕೆ ಕಡಿಮೆ ರೇಟಿಂದ ಬೆಳ್ಳುಳ್ಳಿ ಶುರುವಾಗ್ತಾ ಇದೆ. ನೋಡಬಹುದು, ಇದು 40 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇವತ್ತಿನ ದಿನದಲ್ಲಿ ಈ ರೇಟ್ ನಡೀತಾ ಇದೆ. ಸೊ ಡಿಸೆಂಬರ್ ಮಂತಲ್ಲಿ ಬೆಳ್ಳುಳ್ಳಿ ರೇಟನ್ನ ನೀವು ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವೀಡಿಯೋಗಳನ್ನ ನೋಡ್ತಾ ಇರಬೇಕಾಗತ್ತೆ. ಇದು 50 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ಕೇಳಬಹುದು. ಇದು 60 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಬಿಗ್ ಸೈಜಲ್ಲಿದ್ದಾವೆ ನೋಡಬಹುದು. ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ 60 ರೂಪಾಯಿಗೆ ಒಳ್ಳೆ ರೀತಿಯ ಅಂದರೆ ಬೆಸ್ಟ್ ಕ್ವಾಲಿಟಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಸೊ ಯಾರೆಲ್ಲ ಹೋಲ್ಸೇಲ್ ಆಗಿ ಬೆಳ್ಳುಳ್ಳಿ ತೊಗೊಳ್ಬೇಕು, ಅಂಗಡಿಗೆ ತೊಗೊಂಡು ಹೋಗಬೇಕು ಅಂತ ಇದ್ದೀರೋ ನೀವು ಬಂದು ತೊಗೊಂಡು ಹೋಗಬಹುದು. ಹಾಗೆಯೇ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಅಥವಾ ಹೋಟೆಲ್ಗಳಿಗೆ ಒಳ್ಳೆ ರೀತಿಯಲ್ಲಿ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಬೇಕು ಅಂದರೆ ನೀವು ಕೂಡ ಡೈರೆಕ್ಟಾಗಿ ಬರಬಹುದು, ಯಶವಂತಪುರ ಮಾರ್ಕೆಟ್ಗೆ ಬರಬಹುದು, ತಗೊಂಡು ಹೋಗಬಹುದು. ಹಾಗೆಯೇ ರೈತರಿಗೂ ಕೂಡ ನೀವು ಯಾವುದೇ ಊರಲ್ಲಿದ್ರೂ ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡ್ಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 41 ರೂಪಾಯಿಗೆ 1 ಕೆಜಿ, 4100 ರೂಪಾಯಿ ಆಗುತ್ತೆ 1 ಕ್ವಿಂಟಲ್. ನೋಡ್ಬೋದು ಯಾವ ಸೈಜಲ್ಲಿ ಇರುವಂತಹ ಶುಂಠಿಗೆ ಏನು ರೇಟ್ ನಡೀತಾ ಇದೆ, ಯಾವ ಕ್ವಾಲಿಟಿಯಲ್ಲಿ ಇರಬೇಕು, ಹಾಗೆಯೇ ಸೈಜ್ಗಳು ಗಮನಿಸಬೇಕಾಗತ್ತೆ. ಇದು 46 ರೂಪಾಯಿಗೆ 1 ಕೆಜಿ, 4600 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು. ಸೊ ಬೆಸ್ಟ್ ಕ್ವಾಲಿಟಿ ಶುಂಠಿ ತಂದಲ್ಲಿ ಒಳ್ಳೆ ರೇಟೇ ಸಿಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಒಳ್ಳೆ ರೀತಿಯಲ್ಲಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ಸೊ ನಿಮಗೂ ಕೂಡ ಒಂದು ಒಳ್ಳೆ ರೇಟೇ ಸಿಗತ್ತೆ. ನೀವು ತುಂಬ ದೂರದಿಂದ ಬರ್ತಿರೋರು ಅಷ್ಟೇ ಸೈಜ್ಗಳನ್ನ ಚೆನ್ನಾಗಿ ಮಾಡ್ಕೊಂಡು ಬನ್ನಿ, ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟ್ ಸಿಗುತ್ತೆ. ಇದು 43 ರೂಪಾಯಿಗೆ 1 ಕೆಜಿ, 4300 ರೂಪಾಯಿ ಆಗುತ್ತೆ 1 ಕ್ವಿಂಟಲ್. ಸೊ ಈ ರೇಟನ್ನು ಕಂಪೇರ್ ಮಾಡಿ ನಿಮಗೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಮಾರ್ಕೆಟ್ನ ರೇಟನ್ನು ಕಂಪೇರ್ ಮಾಡಿ ನಿಮಗೆ ಯಾವುದು ಬೆಟರ್ ಅನಿಸುತ್ತೋ ನೀವು ಅಲ್ಲಿಗೆ ತಗೊಂಡು ಹೋಗಬಹುದು. ಯಶವಂತಪುರ ಮಾರ್ಕೆಟಿಗಾರು ತರಬಹುದು, ದಾಸನಪುರ ಮಾರ್ಕೆಟಿಗಾರು ತರಬಹುದು. ಎರಡರದ್ದು ಕಾಂಟ್ಯಾಕ್ಟ್ ನಂಬರ್ ಸೇಮ್ ನಂಬರೇ ಇರುತ್ತೆ. ಇದು 50 ರೂಪಾಯಿಗೆ 1 ಕೆಜಿ, 5000 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, 50 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, 5000 ರೂಪಾಯಿ ಆಗುತ್ತೆ 1 ಕ್ವಿಂಟಲ್ಗೆ. ಸೊ ನಿಮಗೆ ಮೊದಲೇ ಹೇಳಿದ್ವಿ, ಹಳೆ ಶುಂಠಿಗೆ ಒಳ್ಳೆ ರೇಟೇ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಮೇಯ್ನಾಗಿ ಗಮನಿಸಬೇಕಾಗತ್ತೆ, ಒಳ್ಳೆ ಹಳೆ ಶುಂಠಿ ಮತ್ತು ಫ್ರೆಶ್ ಆಗಿರಬೇಕು, ಚೆನ್ನಾಗಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ನಿಮಗೆ ಒಳ್ಳೆ ರೇಟೇ ಸಿಗ್ತಾ ಇದೆ. ಇವಾಗ ಶುಂಠಿಗೆ ಶುಂಠಿ ರೇಟು ಕಡಿಮೆ ಆಗಿಲ್ಲ, ಎಂದಿನಂತೆ ಏನು ಒಂದು 3 ಮಂತ್ಸಿಂದ ರೇಟ್ ಜಾಸ್ತಿ ನಡೀತಿದೆಯೋ ಅದೇ ರೇಟಲ್ಲೇ ನಡೀತಾ ಇದೆ, ಸದ್ಯದಲ್ಲಿ ಕಡಿಮೆ ಆಗಿಲ್ಲ. ನೋಡ್ಕೊಳ್ಳಿ, ನಿಮಗೆ ವ್ಯಾಪಾರ ಮಾಡುವಂತಹ ಅಂದಾಜಿದ್ದರೆ ಅಥವಾ ನೀವು ತರ್ತೀವಿ ಯಶವಂತಪುರ ಮಾರ್ಕೆಟ್ಗೆ ತರ್ತೀನಿ ಅನ್ನೋದಿದ್ರೆ ನೀವು ಡೈರೆಕ್ಟಾಗಿ ತರಬಹುದು. ರೇಟು ಯಶವಂತಪುರ ಮಾರ್ಕೆಟ್ನಲ್ಲಿ ಈ ರೇಟ್ ನಡೀತಾ ಇದೆ. ಏನೇ ಡೌಟ್ ಇದ್ದರೂ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 14 ರೂಪಾಯಿ ಕೆ ಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, 14 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ಇವತ್ತಿನ ದಿನ. ನಿಮಗೆ ಕಡಿಮೆ ರೇಟಿಂದ ಶುರುವಾಗೋದು ಅಂದರೆ ಅದು ಇನ್ನೂ ಕಡಿಮೆ ರೇಟಿಂದನೂ ಬೇಕಾದರೆ ಸಿಗತ್ತೆ. ಬಟ್ 14 ರೂಪಾಯಿ 15 ರೂಪಾಯಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿಯಲ್ಲೇ ಸಿಗತ್ತೆ. ಇದಕ್ಕೂ ತೀರಾ ಕಡಿಮೆ ರೇಟಿಂದ ಅಂದರೆ ತೀರಾ ಚಿಕ್ಕ ಸೈಜಲ್ಲಿರುತ್ತೆ ಆ್ಯಂಡ್ ಸ್ವಲ್ಪ ಡ್ಯಾಮೇಜ್ ಇರುತ್ತೆ. ನೋಡ್ಕೊಳ್ಳಿ, ನಿಮಗೆ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿ. ಹಾಗೆಯೇ ನಿಮಗೆ ಯಾವ ರೇಟಲ್ಲಿ ಕಂಫರ್ಟೇಬಲ್ ಆಗುತ್ತೆ ಆ ರೇಟಲ್ಲಿ ಕೊಂಡ್ಕೊಳ್ಬಹುದು. ಹಾಗೆಯೇ ನಿಮ್ಮ ಅಂಗಡಿಯಲ್ಲಿ ಯಾವ ರೇಟಲ್ಲಿ ತೊಗೊಂಡು ಹೋಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ವ್ಯಾಪಾರ ಆಗುತ್ತೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು 13 ರೂಪಾಯಿ ಕೆ ಜಿ ಇದೆ, 1300 ರೂಪಾಯಿ ಆಗುತ್ತೆ. ನೋಡಬಹುದು, ನಿಮಗೆ ಒಂದು 13 ರೂಪಾಯಿ 12 ರೂಪಾಯಿ ಈ ರೇಂಜಲ್ಲೆಲ್ಲ ಒಂದೊಳ್ಳೆ ರೇಟ್, ಒಂದೊಳ್ಳೆ ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ. ನೋಡ್ಬೋದು, ಇದು 15 ರೂಪಾಯಿ ಕೆ ಜಿ ಇದೆ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಆಲೂಗಡ್ಡೆಗಳನ್ನ ನೋಡ್ಕೊಳ್ಳಿ, ಒಳ್ಳೆ ಸೈಜ್ಗಳನ್ನ ನೋಡ್ಕೊಳ್ಳಿ ಆ್ಯಂಡ್ ಫ್ರೆಶ್ ಆಗಿದೆಯೋ ಇಲ್ವೋ ಪ್ರತಿಯೊಂದು ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಕೂಡ ತೊಗೊಂಡೋಗ್ಬೇಕು. ಯಾಕಂದರೆ ನೀವು ಸ್ವಲ್ಪ ಅಂಗಡಿಯಲ್ಲಿ ತೊಗೊಂಡೋಗಿ ಇಡಬೇಕಾಗತ್ತೆ, ಸ್ವಲ್ಪ ದಿನ ಅದು ವ್ಯಾಪಾರ ಆಗೋ ತನಕ ಚೆನ್ನಾಗೇ ಇರಬೇಕು. ಇದೆಲ್ಲವನ್ನು ಯೋಚನೆ ಮಾಡಿ ತಗೊಳ್ಳಿ. ಇದು 17 ರೂಪಾಯಿ ಕೆ ಜಿ ಇದೆ, 1700 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ನೋಡಿಕೊಂಡು ತಗೊಂಡು ಹೋಗಿ. ಪೆಪ್ಸಿ ಆಲೂಗಡ್ಡೆ ಚೆನ್ನಾಗಿ ಬರುತ್ತೆ ಅದು ಕೂಡ. ಮತ್ತು ನಾರ್ಮಲಾಗಿ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆನೂ ಕೂಡ ಚೆನ್ನಾಗಿ ಬರುತ್ತೆ, ಆಗ್ರಾ ಆಲೂಗಡ್ಡೆ ಕೂಡ ಚೆನ್ನಾಗಿ ಬರುತ್ತೆ. ಸೊ ನೋಡ್ಕೊಳ್ಳಿ, ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿ. ಇದು 20 ರೂಪಾಯಿಗೆ ಒಂದು ಕೆ ಜಿ, 2000 ರೂಪಾಯಿ ಆಗುತ್ತೆ ಕ್ವಿಂಟಲು. ಹಾಗೆಯೇ ರೈತರಿಗೆ ಇವಾಗ ರೇಟ್ ನಡೀತಾ ಇದೆ, ನೋಡಬಹುದು, ಒಳ್ಳೆ ರೇಟಲ್ಲೇ ಹೋಗ್ತಾ ಇದೆ, ಇವಾಗ ವ್ಯಾಪಾರಗಳಾಗ್ತಾ ಇದ್ದಾವೆ. ನೋಡ್ಕೊಳ್ಳಿ, ನೀವು ಡೈಲಿ ನಮ್ಮ ವೀಡಿಯೋಗಳನ್ನ ನೋಡ್ತಾ ಹೋದರೆ ನಿಮಗೂ ಕೂಡ ಗೊತ್ತಾಗತ್ತೆ. ಇದು 22 ರೂಪಾಯಿಗೆ ಒಂದು ಕೆ ಜಿ, 2200 ರೂಪಾಯಿ ಆಗುತ್ತೆ ಕ್ವಿಂಟಲು. ಡೈಲಿ ನಮ್ಮ ವೀಡಿಯೋಗಳನ್ನ ನೋಡ್ಕೊಳ್ಳಿ, ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಇದು 28 ರೂಪಾಯಿಗೆ ಒಂದು ಕೆ ಜಿ, 2800 ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡಬಹುದು, ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ತುಂಬ ಬೇಡಿಕೆ ಇದೆ ಅಂತ ಹೇಳಿ ನಿಮಗೆ ತುಂಬ ದಿನದಿಂದನೇ ಹೇಳ್ತಾ ಇದ್ದೀನಿ. ಸೊ ನೋಡಬಹುದು, ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಮತ್ತು ಚೆನ್ನಾಗಿ ಸೈಜ್ಗಳನ್ನ ಮಾಡ್ಕೊಂಡು ಬಂದಲ್ಲಿ ನಿಮಗೆ ಟಾಪ್ ರೇಟ್ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ನೋಡಬಹುದು, ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವಾಗ ಸದ್ಯದಲ್ಲಿ ಆಲೂಗಡ್ಡೆ ರೇಟು ನಿಮಗೆ 28, 29, 30 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಸೊ ಇದನ್ನು ನೀವು ರೈತರು ಗಮನಿಸಬೇಕಾಗತ್ತೆ. ಹಾಗೆಯೇ ರೈತರಿಗೆ ನೀವು ಬರುವಂತಹ ಖರ್ಚುಗಳನ್ನ ನೋಡ್ಕೊಳ್ಬೇಕಾಗತ್ತೆ, ಗಾಡಿ ಬಾಡಿಗೆಗಳನ್ನ ನೋಡ್ಕೊಳ್ಬೇಕಾಗತ್ತೆ. ಸೊ ಅದಕ್ಕೆಲ್ಲದಕ್ಕೂ ಅನುಕೂಲವಾಗಿ ನಿಮಗೆ ರೇಟ್ ಹೋಗುತ್ತೆ, ಈ ರೇಟಿಗೆ ತಗೊಂಡು ಹೋದರೆ ವ್ಯಾಪಾರ ಆಗತ್ತೆ ಈ ಟೈಮಲ್ಲಿ ಅನ್ನೋದಾದರೆ ನೀವು ಕೂಡ ತರಬಹುದು. ರೇಟು ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಳಿ, ತಿಳ್ಕೊಂಡು ತಗೊಂಡು ಬರಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ಈರುಳ್ಳಿ ರೇಟು ಸದ್ಯದಲ್ಲಿ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಸ್ಟೆಪ್ ಬೈ ಸ್ಟೆಪ್ ಅಂದರೆ ಡೈಲಿ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಸೊ ಇದನ್ನು ಗಮನಿಸಬೇಕಾಗತ್ತೆ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ ಯಾವಾಗ ಈರುಳ್ಳಿ ರೇಟ್ ಜಾಸ್ತಿ ಆಗತ್ತೆ ಅಂತ ಹೇಳ್ಬಿಟ್ಟು. ನೋಡ್ಕೊಳ್ಳಿ, ನೋಡಿ ಈ ರೇಟು ನಿಮಗೆ ಕಂಫರ್ಟೇಬಲ್ ಅನಿಸಿದ್ರೆ ತಗೊಬಂದು ನೀವು ಕೂಡ ಮಾರಬಹುದು. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 7 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 700 ರೂಪಾಯಿ ಆಗುತ್ತೆ ನೋಡಬಹುದು. 7 ರೂಪಾಯಿಗೆ 1 ಕೆಜಿ ಶುರುವಾಗ್ತಾ ಇದೆ ಈರುಳ್ಳಿ ರೇಟು ನೋಡಬಹುದು. ಆ್ಯಂಡ್ ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿರೋಂಥದ್ದು. ಮೊನ್ನೆ ಅಂದರೆ ಒಂದು ವೀಕಿಗೆ ಬ್ಯಾಕ್ ನೀವು ಕಂಪೇರ್ ಮಾಡಿದ್ರೆ ಅಥವಾ ಒಂದು 10 ಡೇಸ್ ಬ್ಯಾಕ್ ಕಂಪೇರ್ ಮಾಡಿದ್ರೆ ಇವಾಗ ಒಳ್ಳೆ ರೇಟೇ ನಡೀತಾ ಇದೆ. ಇದು 8 ರೂಪಾಯಿಗೆ 1 ಕೆಜಿ, ಒಂದು ಕ್ವಿಂಟಲ್ಗೆ 800 ರೂಪಾಯಿ ಆಗುತ್ತೆ ನೋಡಬಹುದು. 8 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನಿಮಗೆ 1-2 ರೂಪಾಯಿಗೆಲ್ಲ ಈರುಳ್ಳಿ ರೇಟು ಶುರುವಾಗ್ತಾ ಇತ್ತು. ಬಟ್ ಇವಾಗ 7-8 ರೂಪಾಯಿಂದ ಶುರುವಾಗ್ತಾ ಇದೆ ನೋಡಬಹುದು. ನೋಡಿಕೊಂಡು ಇವತ್ತಿನ ದಿನ ಕೊಂಡ್ಕೊಳ್ಬಹುದು. ಇದು ಚಿಕ್ಕ ಸೈಜಲ್ಲೇ ಇದ್ದಾವೆ ನೋಡಬಹುದು. ಚಿಕ್ಕ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಏನು ರೇಟ್ ಹೋಗ್ತಾ ಇದೆ ಅಂತ. ಇದು 10 ರೂಪಾಯಿಗೆ 1 ಕೆಜಿ, 1000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ ನೋಡಬಹುದು. 10 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇದೆ. ಸೊ ಇದು ಡಿಸೆಂಬರ್ ಮಂತ್ ಆಗಿರೋದ್ರಿಂದ ಈ ಮಂತಲ್ಲಿ ನಿಮಗೆ ಏನು ರೇಟ್ ಆಗಿದೆ ಅಂತ ಹೇಳಿ ತಿಳ್ಕೊಳ್ಬೇಕು ಅಂದರೆ ಮೊದಲೇ ಹೇಳ್ದಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗತ್ತೆ. ಇದು ಕೂಡ 10 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ಒಂದು ಕ್ವಿಂಟಲ್ಗೆ 1000 ರೂಪಾಯಿ ಆಗುತ್ತೆ ನೋಡಬಹುದು. ಫ್ರೆಶ್ ಆಗಿದೆ ಆ್ಯಂಡ್ ಚೆನ್ನಾಗಿದ್ದಾವ, ಡ್ರೈ ಆಗಿದೆಯೋ ಆಗಿಲ್ವೋ ಪ್ರತಿಯೊಂದೂ ನೀವು ಗಮನಿಸ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ಈರುಳ್ಳಿನ ಕೈಯಲ್ಲಿ ಎತ್ತಿ ಹಿಡಿದು ತೋರಿಸ್ತಾ ಇದ್ದಾರೆ. ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ಕೂಡ ನೀವು ಕೇಳಬಹುದು. ಇದು ಕೂಡ 10 ರೂಪಾಯಿ ಕೆಜಿ ಇದೆ, 1000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ ನೋಡಬಹುದು. 10 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ದಿನ ಮಾರ್ಕೆಟ್ನಲ್ಲಿ. ಸೊ ನೋಡಿಕೊಂಡು ವ್ಯಾಪಾರನ ಮಾಡಬೇಕಾಗತ್ತೆ. ರೈತರು ಅಷ್ಟೇ, ನೀವು ಕೂಡ ಈರುಳ್ಳಿದು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಇದು 11 ರೂಪಾಯಿಗೆ ಕೆಜಿ, 1100 ರೂಪಾಯಿ ಆಗುತ್ತೆ ಕ್ವಿಂಟಲು, 1100 ರೂಪಾಯಿ. ನೀವು ವ್ಯಾಪಾರನ ಮಾಡ್ಬೇಕಾದ್ರೆ ನೋಡಿಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ಗ್ರಾಹಕರಿಗೆ ತುಂಬಾ ವೆರೈಟೀಸ್ ನೋಡೋಕ್ಕೆ ಸಿಗತ್ತೆ. ಅಂದರೆ ಯಾವ ವೆರೈಟಿಯಲ್ಲಿ ಇರುವಂತಹ ಈರುಳ್ಳಿ ನಿಮಗೆ ಬೇಕು, ಯಾವ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿ ಬೇಕು, ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಆ್ಯಂಡ್ ಯಾವ ರೇಟಲ್ಲಿ ನಿಮಗೆ ತೊಗೊಂಡು ಹೋದರೆ ಓಕೆ ಅನ್ನೋದನ್ನ ನೋಡ್ಕೊಳ್ಳಿ. ಇದು 12 ರೂಪಾಯಿ ಕೆಜಿ ಇದೆ, 1200 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಫ್ರೆಶ್ ಆಗಿದೆ ನೋಡ್ಬೋದು. ಚಿಕ್ಕ ಸೈಜಲ್ಲಿ ಇದ್ರೂ ಕೂಡ ಡ್ರೈ ಆಗಿರಬೇಕು, ಡಬಲ್ ಪತ್ತಿ ಇರಬೇಕು, ಕಲರ್ ಚೆನ್ನಾಗಿರಬೇಕು. ಸೈಜ್ಗಳು ಚಿಕ್ಕದಿದ್ರೂ ಪರವಾಗಿಲ್ಲ ಅನ್ನೋರು ಕೂಡ ನೋಡಿಕೊಂಡು ತೊಗೊಳ್ಬೇಕಾಗತ್ತೆ. ಇದು 12 ರೂಪಾಯಿ ಕೆಜಿ ಇದೆ, 1200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ರೈತರು ಕೂಡ ಒಳ್ಳೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ರೇಟ್ ಸಿಗತ್ತೆ, ಸಿಕ್ಕೇ ಸಿಗತ್ತೆ. ಯಶವಂತಪುರ ಮಾರ್ಕೆಟ್ನಲ್ಲಿ ಇವಾಗ ರೇಟ್ ಜಾಸ್ತಿ ಆಗಿರೋ ಅಂಥದ್ದು. ಇದು 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಇವತ್ತು ಫ್ರೆಶ್ ಆಗಿದೆ ಆ್ಯಂಡ್ ಅಷ್ಟೊಂದೇನು ಡ್ಯಾಮೇಜ್ ಏನೂ ಕಾಣಿಸ್ತಾ ಇಲ್ಲ. ಸ್ವಲ್ಪ ಸ್ಕಿನ್ ಔಟ್ ಇದ್ದರ ಥರ ಇದೆ, ಬಟ್ ನೀವು ಅಲ್ಲಿ ನೋಡಿದ್ರೇ ಗೊತ್ತಾಗತ್ತೆ. 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ. ನೀವೇ ಡೈರೆಕ್ಟಾಗಿ ಹೋಗಬೇಕಾಗತ್ತೆ. ಬೈ ಚಾನ್ಸ್ ನಿಮಗೆ ಹೋಗೋಕ್ಕಾಗ್ತಾ ಇಲ್ಲ, ತುಂಬ ದೂರ ಇದೆ ಯಶವಂತಪುರ ಮಾರ್ಕೆಟು ಅಂತ ಹೇಳಿದ್ರೆ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡಬಹುದು. ನಿಮಗೆ ಯಾವ ಏರಿಯಾಕ್ಕೆ ಬೇಕು ಅನ್ನೋದನ್ನ ಫಸ್ಟೇ ಕನ್ಫರ್ಮ್ ಮಾಡಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇವತ್ತಿನ ದಿನದ ರೇಟ್ ಕೂಡ ತಿಳಿಸ್ತಾ ಇದ್ದೀವಿ, ನೋಡಿಕೊಂಡು ನೀವು ಕೂಡ ಕೊಂಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಬರೋಕ್ಕಾಗಿಲ್ಲ ಅಂದರೆ ನೀವು ಕೇಳಿರುವಂತಹ ಜಾಗಕ್ಕೆ ನಿಯರ್ ಬೆಂಗಳೂರು ಒಳಗಡೆ ಇದ್ದರೆ ಕಳಿಸ್ಕೊಡುವಂತಹ ಜವಾಬ್ದಾರಿ ನಮ್ಮದಾಗಿರುತ್ತೆ. ಇದು 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಇವತ್ತಿನ ದಿನ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಳಿ. ಆ್ಯಂಡ್ ರೈತರು ಆದಷ್ಟು ನಿಮ್ಮ ಗೊತ್ತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಇವತ್ತಿನ ದಿನ ರೇಟು ಎಲ್ಲರೂ ತಿಳ್ಕೊಳ್ಳಿ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಕಡಿಮೆ ರೇಟಿಗೆ ಒಳ್ಳೆ ಈರುಳ್ಳಿನೇ ಸಿಗ್ತಾ ಇದೆ, ನೋಡ್ಕೊಳ್ಳಿ, ನೋಡಿಕೊಂಡು ತೊಗೊಳ್ಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಕ್ವಿಂಟಲ್. 14 ರೂಪಾಯಿಗೆ ಒಂದು ಕೆಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇದೆ. ಸೊ ನೋಡಬಹುದು, ಫ್ರೆಶ್ ಆಗಿದೆ, ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಕೂಡ ಇದ್ದಾವೆ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನಿಮಗೆ ಇದ್ರ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡ್ಬೋದು, ಅಥವಾ ಕಾಲ್ ಮಾಡಬಹುದು, ಅಥವಾ ವಾಟ್ಸಪ್ ಮಾಡಬಹುದು. ನೋಡಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಇದು ಕೂಡ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ನೋಡಬಹುದು. ನೋಡಿಕೊಂಡು ತಗೊಳ್ಳಿ. ಡೈರೆಕ್ಟಾಗಿ ನೀವೇ ಮಾರ್ಕೆಟಿಗೆ ಬರೋದ್ರಿಂದ ಪ್ರತಿಯೊಂದನ್ನು ಗಮನಿಸಬಹುದು. ಆ್ಯಂಡ್ ನಿಮಗೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನೆಕ್ಸ್ಟು ನೀವು ಕಂಟಿನ್ಯೂ ಮಾಡಬಹುದು, ಅಂದರೆ ಕಾಲ್ ಮಾಡಿನೇ ಕನ್ಫರ್ಮ್ ಮಾಡ್ಕೊಳ್ಬಹುದು, ಇಂಥ ಏರಿಯಾಕ್ಕೆ ಬೇಕು ಅನ್ನೋದನ್ನ ಫಸ್ಟ್ ಕನ್ಫರ್ಮ್ ಮಾಡ್ಕೊಳ್ಬೋದು. ಫಸ್ಟ್ ಒನ್ ಟೈಮ್ ನೀವು ಬರೋದ್ರಿಂದ ನಿಮಗೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. 16 ರೂಪಾಯಿ ಕೆಜಿ ಇದೆ ಅದು, ನೋಡಬಹುದು, ನೋಡಿಕೊಂಡು ತಗೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೂ ಕೂಡ 16 ರೂಪಾಯಿ ಕೆಜಿ ಇದೆ, 1600 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. 16 ರೂಪಾಯಿಗೆ ಒಂದು ಕೆಜಿ, 1600 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಸೊ ಯಾರೇ ರೈತರಾಗಿರಬಹುದು, ನೀವು ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ, ರೇಟ್ ಸಿಗತ್ತೆ. ಆ್ಯಂಡ್ ಇವಾಗ ಕಿತ್ಬಿಟ್ಟು ರೆಡಿ ಇರೋರು ತಗೊಬರಬಹುದು. ಇದು 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಗೆ. ಸೊ ನೋಡಬಹುದು, ಇದೇ ರೇಟು ಎಷ್ಟು ದಿನ ಮುಂದುವರಿಯುತ್ತೆ ಅನ್ನೋದು ಗೊತ್ತಿಲ್ಲ. ಇವಾಗ ಟಾಪ್ ರೇಟ್ ನೀವು ನೋಡೋದಾದರೆ ನಿನ್ನೆ 28, 29 ರೂಪಾಯಿ ತನಕನೂ ಕರ್ನಾಟಕದ ಈರುಳ್ಳಿಗೆ ಟಾಪ್ ರೇಟ್ ನಡೀತಾ ಇತ್ತು, ನೋಡ್ಕೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 19 ರೂಪಾಯಿ ಕೆಜಿ ಇದೆ, ಸಾರಿ 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. 18 ರೂಪಾಯಿಗೆ ಒಂದು ಕೆಜಿ.
100 800 ರೂಪಾಯಿ ಕ್ವಿಂಟಲು ನೋಡ್ಕೊಳ್ಳಿ. ಉಳ್ಳಾಗಡ್ಡಿ ರೇಟು ನೀವು ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ವಿಡಿಯೋನ ನೋಡಿದ ತಕ್ಷಣವೇ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇದು 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್, 100 900 ನೋಡಬಹುದು. ಈ ಈರುಳ್ಳಿನ ಬಿಗ್ ಸೈಜಲ್ಲಿದ್ದಾವೆ, ಚೆನ್ನಾಗಿ ಡ್ರೈ ಆಗಿದ್ದಾವೆ, ಡಬಲ್ ಪತ್ತಿ ಕೂಡ ಇದೆ ಈ ಈರುಳ್ಳಿಗೆ ನೋಡ್ಕೊಳ್ಳಿ. ಇದು 20 ರೂಪಾಯಿಗೆ 1 ಕೆಜಿ, 2000 ರೂಪಾಯಿ ಆಗುತ್ತೆ ಕ್ವಿಂಟಲ್ ನೋಡಬಹುದು. 20 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ ಇವತ್ತಿನ ದಿನ ಮಾರ್ಕೆಟ್ನಲ್ಲಿ. ಡಿಸೆಂಬರ್ ಮಂತಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಳಿ. 20 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ನೋಡಬಹುದು. ಈರುಳ್ಳಿನ ಸೈಜ್ಗಳನ್ನ ನೋಡ್ಕೊಳ್ಳಿ. ಇದು ಕೂಡ 20 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ ಇವತ್ತಿನ ದಿನ ಮಾರ್ಕೆಟ್ನಲ್ಲಿ. ಸೊ ನೋಡಬಹುದು. ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ರೈತರು ಅಷ್ಟೇ, ನೀವು ಬರೋದಾದರೆ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ನೀವು ಕೂಡ ತರಬಹುದು. ನಿಮಗೆ ಯಶವಂತಪುರ ಹತ್ರ ಆದರೆ ಯಶವಂತಪುರಕ್ಕೂ ಬರಬಹುದು, ದಾಸನಪುರ ಹತ್ರ ಆದರೆ ದಾಸನಪುರ ಮಾರ್ಕೆಟಿಗೂ ಬರಬಹುದು. ಇದು 20 ರೂಪಾಯಿ ಕೆಜಿ ಇದೆ, 2000 ರೂಪಾಯಿ ಆಗುತ್ತೆ ಕ್ವಿಂಟಲು ನೋಡಬಹುದು. ಸೇಮ್ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ನಮ್ಮ ಒಂದು ಅಂಗಡಿ ಡೀಟೇಲ್ಸ್ ಆಗಿರ್ಬೋದು, ಲೊಕೇಶನ್ ಆಗಿರಬಹುದು, ಹಾಗೆಯೇ ವಾಟ್ಸಪ್ ಲಿಂಕ್ ಆಗಿರಬಹುದು, ಪ್ರತಿಯೊಂದು ಸಿಗತ್ತೆ. ಇದು 21 ರೂಪಾಯಿಗೆ 1 ಕೆಜಿ, 2100 ರೂಪಾಯಿ ಆಗುತ್ತೆ ಕ್ವಿಂಟಲ್ ನೋಡಬಹುದು. ಫ್ರೆಶ್ ಆಗಿದೆ ಇದು ಈ ಈರುಳ್ಳಿ. ಕಲರ್ಗಳನ್ನ ನೋಡ್ಕೊಳ್ಬೇಕಾಗತ್ತೆ, ಡ್ಯಾಮೇಜ್ ಇದೆಯಾ ಇಲ್ವೋ ನೋಡ್ಕೊಳ್ಳಿ. ಇದು 22 ರೂಪಾಯಿಗೆ 1 ಕೆಜಿ, 2200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ ನೋಡಬಹುದು. 22 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಇವತ್ತು ಜಾಸ್ತಿ ವೀಡಿಯೋಗಳನ್ನ ಹಾಕಿದ್ವಿ. ಆ್ಯಂಡ್ ಅದ್ರ ಜೊತೆಗೆ ಯಾರೆಲ್ಲ ನಮ್ಮ ವಾಟ್ಸಪ್ ಲಿಂಕನ್ನ ಕ್ಲಿಕ್ ಮಾಡಿ ಜಾಯ್ನ್ ಆಗಿದ್ದೀರಲ್ವ, ನಿಮಗೆ ಎಷ್ಟು ವೀಡಿಯೋಗಳನ್ನ ಹಾಕಿದ್ವಿ ಅನ್ನೋದನ್ನ ನೀವು ಕೂಡ ನೋಡಿರ್ತೀರ. ಇದು 22 ರೂಪಾಯಿಗೆ 1 ಕೆಜಿ, 2200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು ನೋಡಬಹುದು. ಪ್ರತಿದಿನ ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ಪ್ರತಿದಿನ ವೀಡಿಯೋಗಳನ್ನ ನೋಡೋಕ್ಕೆ ಸಿಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ರೇಟ್ ಕೂಡ ನೀವು ಆ ಟೈಮಲ್ಲಿ ತಿಳ್ಕೊಳ್ಬಹುದು. ಬೇಕಾದವರು ಅದೇ ಟೈಮಲ್ಲೇ ಬೇಕಾದರೆ ಕೊಂಡ್ಕೊಳ್ಬಹುದು. ಕೊಂಡ್ಕೊಂಡು ನೀವು ಕೂಡ ಬೇಕಾದಲ್ಲಿ ಕಾಲ್ ಮಾಡಬಹುದು, ತಕ್ಷಣವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಹಾಗೆಯೇ ರೈತರು ನೀವು ಕೂಡ ರೇಟನ್ನು ತಿಳ್ಕೊಳ್ಬಹುದು. ಹಾಗಾಗಿನೇ ಹೇಳ್ತಾ ಇರೋದು, ವಾಟ್ಸಪ್ ಲಿಂಕ್, ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಪೂರ್ತಿ ಡೀಟೇಲ್ಸ್ ಸಿಗತ್ತೆ. ಇವಾಗ ನೀವು ಅಂಗಡಿಗೆ ಡೈರೆಕ್ಟಾಗಿ ಬರ್ತೀರಾ, ಆವಾಗ ನೀವು ನಮ್ಮ ಲೊಕೇಶನ್ ಇರುತ್ತೆ, ಅಡ್ರೆಸ್ ಇರುತ್ತೆ, ವಾಟ್ಸಪ್ ನಂಬರಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಿಗತ್ತೆ. ಸೊ ಆವಾಗ ನೀವು ಆ ಒಂದು ಅಡ್ರೆಸ್ಸಲ್ಲಿ ನೀವು ಕೂಡ ಅಡ್ರೆಸ್ಗೆ ಬರಬಹುದು. ಹಾಗೆಯೇ ಅಂಗಡಿ ನಂಬರ್ ಕೂಡ ಇರುತ್ತೆ, ನೀವು ಗೇಟ್ ಪಾಸ್ ಕೂಡ ಹಾಕಿಸ್ಕೊಳ್ಬಹುದು, ಪ್ರತಿಯೊಂದೂ ಸಿಗತ್ತೆ. ಜಸ್ಟ್ ನೀವು ಆ ನಂಬರ್ಗೆ ಹಾಯ್ ಅಂತ, ಏನು ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ವಾ, ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ ಸಾಕು. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿ, ರೇಟ್ಗಳ ಮಾಹಿತಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ತಪ್ಪಾಗಿದ್ದರೆ ಅಥವಾ ನಿಮಗೆ ಏನಾದರೂ ಇದರಲ್ಲಿ ನಾನು ಬೇಕು ಅನ್ನೋದೇನಾರಿದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು ಈರುಳ್ಳಿ 45,858 ಬ್ಯಾಗ್ಸ್ ಬಂದಿದೆ. ಹಾಗೆಯೇ ಆಲೂಗಡ್ಡೆ 24,370 ಬ್ಯಾಗ್ಸ್ ಬಂದಿದೆ. ಬೆಳ್ಳುಳ್ಳಿ 2,575 ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ 329 ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ನೋಡ್ಕೊಳ್ಬೇಕಾಗತ್ತೆ. ಡೈಲಿ ವೆಹಿಕಲ್ಸು ಎಷ್ಟು ಬರುತ್ತೆ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಅನ್ನೋದು ನೋಡ್ಕೋಬೇಕಾಗತ್ತೆ. ದಾಸನಪುರ ಮಾರ್ಕೆಟ್ ಬಗ್ಗೆನೂ ನಿಮಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಸೊ ದಾಸನಪುರ ಮಾರ್ಕೆಟ್ ಬಗ್ಗೆ ನಿಮಗೆ ಸಪ್ರೇಟಾಗಿ ವೀಡಿಯೋ ಬೇಕು ಅಂದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಡೈಲಿ ವೀಡಿಯೋಗಳು ಬೇಕು ವಾಟ್ಸಪ್ಪಲ್ಲಿ ಹಾಕಿ ಅಂತನಾದ್ರೂ ನೀವು ಕೇಳಬಹುದು. ನಿಮಗೇನು ದಾಸನಪುರ ಮಾರ್ಕೆಟ್ ಬಗ್ಗೆ ಮಾಹಿತಿ ಬೇಕೋ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಹಾಗೆಯೇ ನಿಮಗೆ ಇದಿಷ್ಟರಲ್ಲಿ ಇವತ್ತು ಶುಂಠಿ ರೇಟ್ ಆಗಿರಬಹುದು, ಆಲೂಗಡ್ಡೆ ಮತ್ತು ಬೆಳ್ಳುಳ್ಳಿ ರೇಟು ಚೆನ್ನಾಗಿದೆ. ರೈತರು ಶುಂಠಿ, ಆಲೂಗಡ್ಡೆ, ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ಕೂಡ ತರಬಹುದು. ಶುಂಠಿ ಇವಾಗ ನಿಮಗೆ 65, 70 ಈ ರೇಂಜಲ್ಲಿ ನಿಮಗೆ ಹಳೆ ಶುಂಠಿಗೆ ರೇಟ್ ಸಿಗ್ತಾ ಇದೆ. ನೆಕ್ಸ್ಟು ಆಲೂಗಡ್ಡೆ ನಿಮಗೆ 30 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಆಲೂಗಡ್ಡೆ ಹೊಸ ಆಲೂಗಡ್ಡೆಗೆ 30 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಅದು ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟೇ ಸಿಗತ್ತೆ. ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ, ಶೇಪ್ಗಳು ಚೆನ್ನಾಗಿದ್ದಲ್ಲಿ ಒಳ್ಳೆ ರೇಟ್ ಸಿಗತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಆ್ಯಂಡ್ ಅದ್ರ ಜೊತೆಗೆ ಬೆಳ್ಳುಳ್ಳಿ ಕೂಡ ಒಳ್ಳೆ ರೇಟೇ ನಡೀತಾ ಇದೆ. ಫ್ರೆಶ್ ಆಗಿದ್ದಲ್ಲಿ ಆ್ಯಂಡ್ ಚೆನ್ನಾಗಿರುವಂತಹ ಸೈಜ್ ಇದ್ದಲ್ಲಿ ಒಳ್ಳೆ ರೇಟಲ್ಲಿ ಬೆಳ್ಳುಳ್ಳಿ ಕೂಡ ನಿಮಗೆ ವ್ಯಾಪಾರ ಆಗೋಂಥದ್ದು. ರೈತರಿಗೆ ನಾನು ಪ್ರತಿಯೊಂದು ರೈತರಿಗೂ ಹೇಳ್ತಿರೋ ಇಷ್ಟೇ, ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ ಅಷ್ಟೇ. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ಇವತ್ತು ಟೋಟಲ್ ಆಗಿ ಅರೈವಲ್ಸ್ ಬಂದಿರೋದು 66,242 ಬ್ಯಾಗ್ಸ್ ಬಂದಿದೆ. ಟೋಟಲ್ ವೆಹಿಕಲ್ಸು 330 ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ 35,000 ಬ್ಯಾಗ್ಸು ನಮ್ಮ ಕರ್ನಾಟಕ ಕಡೆ ಬಂದಿದೆ. ಹಾಗೆಯೇ ಅದರಲ್ಲಿ ಬೆಸ್ಟ್ ಕ್ವಾಲಿಟಿ 50% ಬಂದಿದೆ. ನಿನ್ನ ಉಳಿದಿರುವಂತಹ 50% ಡ್ಯಾಮೇಜು ಮತ್ತು ಆವ್ರೇಜ್ ಆಗಿರುತ್ತೆ. ಅದರಲ್ಲಿ ಇವಾಗ ನಾವು ಚಿತ್ರದುರ್ಗದ ಏರಿಯಾ ಕಡೆಯಿಂದ ಇವತ್ತಿನ ದಿನ ಈರುಳ್ಳಿ ಜಾಸ್ತಿ ಬಂದಿದೆ. ಇವತ್ತಿನ ದಿನ ಮುಕ್ಕಾಲು ಸೈಜಲ್ಲಿ ಬಂದಿರುವಂತಹ ಈರುಳ್ಳಿ ರೇಟು 2,000 ರೂಪಾಯಿಂದ 2,400 ರೂಪಾಯಿ ತನಕ ಹೋಗಿದೆ ಮುಕ್ಕಾಲು ಸೈಜಲ್ಲಿ ಇರುವಂತಹ ಈರುಳ್ಳಿಗೇನೆ. ಆಮೇಲೆ ಮೀಡಿಯಮ್ ಸೈಜಲ್ಲಿರುವಂತಹ ಈರುಳ್ಳಿಗೆ 1,500 ರೂಪಾಯಿಂದ 2,000 ರೂಪಾಯಿ ತನಕ ಹೋಗಿದೆ. ಹಾಗೆ ಗೊಲ್ಟ 1,000 ರೂಪಾಯಿಂದ 1,500 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 500 ರೂಪಾಯಿಂದ 1,000 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೇಡಿ ಈರುಳ್ಳಿಗೆ ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಆವ್ರೇಜು, ಮಿಕ್ಸು, ಡ್ಯಾಮೇಜು ಆ ರೀತಿ ಎಲ್ಲ ಮಿಕ್ಸ್ ಬಂದಲ್ಲಿ 100 ರೂಪಾಯಿಂದ 1,600 ರೂಪಾಯಿ ತನಕ ಹೋಗಿದೆ. ಇದಿಷ್ಟು ಕರ್ನಾಟಕದ ಈರುಳ್ಳಿಗಾದರೆ, ಇವಾಗ ಮಹಾರಾಷ್ಟ್ರ ಈರುಳ್ಳಿ ರೇಟ್ ನೋಡೋದಾದರೆ 1 to 2 ಲಾಟ್ಗೆ 2,200 ರೂಪಾಯಿಂದ 2,300 ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜು 1,800 ರೂಪಾಯಿಂದ 2,000 ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು 1,500 ರೂಪಾಯಿಂದ 1,600 ರೂಪಾಯಿ ತನಕ ಹೋಗಿದೆ.
ಮೀಡಿಯಮ್ಮು 1000 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಹಾಗೆ ಬಿಸ್ಕೆಟ್ ಕಲರು 1000 ರೂಪಾಯಿಂದ 1500 ರೂಪಾಯಿ ತನಕ ಹೋಗಿದೆ. ಚಾಕ್ಲೇಟ್ ಕಲರ್ಗೆ 500 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೊಲ್ಟ 200 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 100 ರೂಪಾಯಿಂದ 200 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 200 ರೂಪಾಯಿಂದ 500 ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ಮಹಾರಾಷ್ಟ್ರ ಆನಿಯನ್ಗೆ. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಬಹುದು. ಹಾಗೆಯೇ ಇವತ್ತಿನ ದಿನದ ಈರುಳ್ಳಿ ಸೈಜ್ ವೈಸ್ಗಳ ರೇಟು ಮತ್ತು ಕರ್ನಾಟಕದ ಈರುಳ್ಳಿ ರೇಟು, ಮಹಾರಾಷ್ಟ್ರ ಈರುಳ್ಳಿ ರೇಟನ್ನ ನೀವು ತಿಳ್ಕೊಂಡ್ರಿ ಅಂತ ಹೇಳಿ ಭಾವಿಸ್ತೀನಿ. ಕರ್ನಾಟಕದ ಈರುಳ್ಳಿ ರೇಟು ಸದ್ಯದಲ್ಲಿ ಜಾಸ್ತಿ ಇದೆ ಅಂತಲೇ ಹೇಳಬಹುದು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡ್ಬಹುದು. ನಾಳೆ ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.